Elite, special. You know, special. So let me welcome all of you to our Digital Elite 3 days workshop. Congratulations. Welcome, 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 welcome. Okay.
Whole ಇಯರ್ದು ನಮ್ಮ ಟರ್ನ್ ಓವರಿಗೆ ಎಷ್ಟು ಟರ್ನ್ ಓವರ್ ಕರೆಂಟ್ಲಿ ಇದ್ದೀವಿ, ಎಷ್ಟು ಮಾಡಬೇಕು ಅನ್ನೋದೊಂದು ಚೆಕ್ ಲಿಸ್ಟ್ ಹಾಕೊಂಡ್ವಿ. ಅದಕ್ಕೆ ಮೇಜರಾಗಿ ಎಷ್ಟು ಲೀಡ್ಸ್ ಬೇಕು ನಮಗೆ, ನಮ್ಮ ಕನ್ವರ್ಷನ್ ರೇಷಿಯೋ ಏನಿದೆ ಅನ್ನೋದು ನಾವು ಚೆಕ್ ಲಿಸ್ಟ್ ಹಾಕಿದಾಗ we got better clarity.
Yeah.
Like if suppose if I wanted to double my business, currently what is my conversion ratio, how many leads I have and how much I need ಅನ್ನೋದು. ಅದೊಂದು very first thing is we got the clarity, and basis on that we have created the video.
ಒಂದು ತಿಳ್ಕೊಂಡಿದ್ದೀನಿ ಅಂದರೆ, ವಿಡಿಯೋ ಮಾಡಬೇಕಾದ್ರೆ ಫಸ್ಟು ಏನು ಪ್ರಾಬ್ಲಮ್ ಇದೆ ಅದನ್ನೇ ಹೇಳ್ಬಿಟ್ಟು ನೆಕ್ಸ್ಟ್ ಆ ಪ್ರಾಬ್ಲಮ್ ಸೊಲ್ಯೂಷನು ಕೊಡಬೇಕು. ಸೊಲ್ಯೂಷನ್ ಕೊಟ್ಮೇಲೆ ಅವ್ರಿಗೆ ಯಾವುದು ಇದು ಕರೆಕ್ಟ್ ಅನಿಸ್ತದೆ, ನೆಕ್ಸ್ಟ್ ನಮ್ಮ ಡೀಟೇಲ್ಸ್ ಎಲ್ಲ ಹೇಳ್ಬೇಕು. ಮತ್ತೆ ಇದನ್ನು ಕಾಂಟ್ಯಾಕ್ಟ್ ಮಾಡಿ ಅಂತಲೂ ಹೇಳ್ಬೇಕು.
Yes.
ಇದಾದ್ಮೇಲೆ ನೆಕ್ಸ್ಟು ವಿಡಿಯೋ ಮಾಡಬೇಕಾದ್ರೆ ಅವ್ರು ಏನು ಮಿಸ್ಟೇಕ್ ಮಾಡಿದಾರೋ ಅದನ್ನು ನೆಕ್ಸ್ಟ್ ಮಾಡೋರು ಅದನ್ನು ಮಾಡಲ್ಲ. ಈಗ ಮಾಡಬೇಕಾದ್ರೆ ಏನೇನೋ ಒಂದು ತೊದಲೋದಾಗಲಿ, ಇಲ್ಲ ನೆಕ್ಸ್ಟ್ ಏನೇನು ಪ್ರಾಬ್ಲಮ್ ಇರ್ತದೋ ನೆಕ್ಸ್ಟ್ ವಿಡಿಯೋ ಮಾಡೋರು ಆ ಥರ.
Correct. ಬರೋದಿಲ್ಲ ಅದು. Will be better.
ಹಂಗಾಗಿ ಎಲ್ಲ ಒಂದು ಗ್ರೂಪಲ್ಲಿ ಐದಾರು ಜನ ಮಾಡಬೇಕಾದ್ರೆ ಇದೊಂದು ಬೆನಿಫಿಟ್ ಆಯಿತು.
Yes, very true. Thank you, sir. Thank you so much, everyone.
ಅದಕ್ಕಿಂತ ಮೊದಲು ಕಲ್ತಿದ್ದಂದರೆ, ನಮ್ಮ ಬಿಸ್ನೆಸ್ಸನ್ನು BTAದವರು ಹೇಳ್ತಾ ಇರ್ತಾರೆ ತಮ್ಮ ಬಿಸ್ನೆಸ್, ನಮ್ಮ ಬಿಸ್ನೆಸ್ಸನ್ನು ಹೆಂಗೆ ಅಳವಡಿಸ್ಕೋಬೇಕು.
Meeting.
ನಾವು ವಿಡಿಯೋ ಮಾಡಬೇಕಾದ್ರೆ ನಾನು ಏನು ಹೇಳಬೇಕು, ಅವ್ರು ಹೇಳಿದ್ದು ನನಗೆ ಹೇಳೋಕ್ಕಾಗಲ್ಲ. ಯಾಕಂದರೆ ನಂದು ಪ್ರಾಡಕ್ಟ್ ಬೇರೆ, ಅವ್ರ ಪ್ರಾಡಕ್ಟ್ ಬೇರೆ.
ಬೇರೆ.
ನನ್ನ ಪ್ರಾಡಕ್ಟ್ಗೆ ಕಂಪಲ್ಸರಿ ತೊಗೊಳಕ್ಕೆ ಬರ್ತಾರೆ.
Correct.
Example, ಸತ್ಯ ಅವರು ಹೋಟೆಲ್ಗೆ ಬಂದೇ ಬರ್ತಾರೆ. ಅಲ್ಲಿ ಬಂದ ಮೇಲೆ ಇರಲೇಬೇಕು, ಊಟ ಮಾಡಿರಬೇಕು. ನಮ್ಮದು ಸರಿ ಬಂದರೆ ಆಯಿತು, ಒಂದು 10 ತೊಗೊಳೋ ಬದಲಿ ಒಂದು ತೊಗೋಬೋದು. ಇವತ್ತು ಅವರು ಬಿಲ್ಡಿಂಗ್.
Okay, how was the Digital Elite coaching? So Quantum members, are you all ready to rock 2025? Yes! Diamond members? Yes! So Juice by Digital? Yes! Juice by Online Influencing Business Owner? Yes! See you. Thank you so much.